ಸಂಸದ ಪ್ರತಾಪ್ ಸಿಂಹ ಅವರು ನನ್ನನ್ನು ಟಾರ್ಗೆಟ್ ಮಾಡ್ತಾ ಇದಾರೆ ಅಂತ ಆರೋಪ ಮಾಡಿದ್ದಾರೆ.
ಯಾರು?
ಅವರ ಅವರ ಸಹೋದರನ ಅರೆಸ್ಟ್ ಮಾಡಿದಾರಲ್ಲ, ಪೊಲಿಟಿಕಲಿ ನಾನು ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಕಾನೂನು ಕಾನೂನು ಯಾರು ಕಾನೂನು ಉಲ್ಲಂಘನೆ ಮಾಡ್ತಾರೆ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಸುಮ್ಮ ಸುಮ್ಮನೆ ಯಾಕೆ ಅರೆಸ್ಟ್ ಮಾಡ್ತಾರೆ? ನಮ್ಮ ಸರ್ಕಾರದಲ್ಲಿ ನಿರಪರಾಧಿಗಳನ್ನು ಯಾರಿಗೂ ಕೂಡ ತೊಂದರೆ ಆಗಲಿಕ್ಕೆ ಬಿಡಲ್ಲ. ನಿರಪರಾಧಿಗಳ ಮೇಲೆ ಕಾನೂನನ್ನು ಪ್ರಯೋಗ ಮಾಡಲ್ಲ. ಯಾರು ಅಪರಾಧ ಮಾಡ್ತಾರೋ ಅವ್ರ ಅವ್ರಗಳ ಮೇಲೆ ಮಾತ್ರ ಕ- ಕಾನೂನು ಪ್ರಯೋಗ ಮಾಡ್ತಾರೆ.
ಸರ್, ನಾಲ್ಕನೇ ತಾರೀಕು ಏನೋ ದೆಹಲಿ ಪ್ರವಾಸ ಇದೆ.
ಆ ಡೆಲ್ಲಿ ಕರೆದಿದ್ದಾರೆ.
ನಾಲ್ಕನೇ ತಾರೀಕು ದೆಹಲಿ ಪ್ರವಾಸ.
ಮೋಸ್ಟ್ಲಿ ನಾನು ಪಾರ್ಲಿಮೆಂಟು ಚುನಾವಣೆ ಬಗ್ಗೆ ಚರ್ಚೆ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ ನಾನು.
ಸರ್, ಅಯೋಧ್ಯೆ ವಿಚಾರಕ್ಕಾಗಿ ಪಿ ಎಂ ತುಂಬಾ ಇದು ತಗೊಂತಾ ಇದ್ದಾರೆ, ಪ್ರಚಾರ ತಗೊಂತಾ ಇದ್ದಾರೆ.
ಈಗ ನಾವು Ayodhyaಗೆ ವಿರುದ್ಧ ಇಲ್ಲ, ದೇವಸ್ಥಾನ ಕಟ್ಟಲಿಕ್ಕೆ ವಿರುದ್ಧ ಇಲ್ಲ, ರಾಮ ಮಂದಿರದ ರಾಮ ಮಂದಿರಕ್ಕೆ ವಿರುದ್ಧ ಇಲ್ಲ. ನಾವು ರಾಮ ಮಂದಿರದ ಪರನೇ ಇದ್ದೀವಿ, ಗೊತ್ತಾಯ್ತಾ? ನಮ್ಮೂರಿನೆಲ್ಲ ರಾಮ ಮಂದಿರಗಳು ಕಟ್ಟಿಲ್ವ ನಾವು? ಹಾಂ, ಭಜನೆ ಮಾಡಲ್ವ ನಮ್ಮೂರುಗಳಲ್ಲಿ? ಅವೆಲ್ಲ ಮಾಡ್ತಿದ್ದೀವಿ. ನಾವು ಊರ್ಲಿದ್ದಾಗೆಲ್ಲ ಭಜನೆ ಮಾಡ್ತಿದ್ವಿ, ನಾನು ಭಜನೆಗೆ ಹೋಗ್ತಿದ್ದೆ. ಸಿ, ಅದು ಬೇರೆ ಪ್ರಶ್ನೆ. ಅವರು ಈಗ Ayodhyaನಲ್ಲಿ ರಾಮ ಮಂದಿರ ಕಟ್ತಾ ಇದ್ದಾರೆ, ಭಾಳ ಸಂತೋಷ. ಉದ್ಘಾಟನೆ ಮಾಡ್ತಾ ಇದ್ದಾರೆ, ಸಂತೋಷ.
ಸರ್, ದೆಹಲಿ ಭೇಟಿಯಲ್ಲಿ ಈ ಬಾರಿ ನಿಗಮಂಡಲಿ ಫೈನಲ್ ಆಗುತ್ತಾ ಅಂತ ಪಟ್ಟಿ?
ಇಲ್ಲ, ಈಗ ನಾವು ಎಮ್ ಎಲ್ ಎಗಳನ್ನು ಮಾತ್ರ ಮೊದಲನೇ ಹಂತದಲ್ಲಿ ಮಾಡೋಣ ಅಂತ ಯೋಚನೆ ಮಾಡಿದ್ದು. ಈಗ ಕಾರ್ಯಕರ್ತರಿಗೂ ಕೆಲವರು ಮಾಡಿ ಅಂತ ಹೇಳ್ತಾ ಇದ್ದಾರೆ, ಅದನ್ನು ಕೂಡ ಪಟ್ಟಿ ಮಾಡ್ತಾ ಇದ್ದೀವಿ.
ನ್ಯೂ ಇಯರ್ಗೆ ಏನಾದರೂ ಹೊಸ ರೆಸೊಲ್ಯೂಷನ್ ಇದೆಯಾ ಸರ್?
ಆ
ನ್ಯೂ ಇಯರ್ಗೆ ಏನಾದರೂ ಹೊಸ ರೆಸೊಲ್ಯೂಷನ್?
ಹಾರಾಟುರ ಏನು?
ಗೊತ್ತಿಲ್ಲ ನನಗೆ. ಏನು ಮಾಡ್ತೀವಿ, ಏನು ಈಗ ಅದು ನ್ಯೂ ಇಯರ್ಸ್ನಲ್ಲೇ ಮಾಡ್ತೀವಿ, ನ್ಯೂ ಇಯರ್ಸ್ನಲ್ಲೇ ಆಗೋದು. ಇವತ್ತಲ್ಲೇ ಕೊನೆ ದಿನ ಅಲ್ವಾ?
Yes sir, okay, thank you sir.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.